ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ಸರಳ ಪ್ರಯೋಗವನ್ನ ನಾವು ನೋಡಾಕ್ತೇವೆ. ಪ್ರಯೋಗದ ಹೆಸರು ಏನಪ್ಪಾ ಅಂದ್ರೆ ಗಂಟಾ ಪಾತ್ರೆಯ ಪ್ರಯೋಗ ಅಂತ. ಓಕೆ, ಯಾಕೆ ಈ ಹೆಸರಿನಿಂದ ಕರೀತಾರ ಅಂತಂದ್ರೆ, ಇಲ್ಲಿ ನಾವು ಒಂದು ಗಾಜಿನ ಗಂಟೆಯ ರೂಪದ ಒಂದು ಪಾತ್ರೆಯನ್ನು ನೋಡತ್ತೀವಿ. ಇದನ್ನ ಈ ಪ್ರಯೋಗದಲ್ಲಿ ಬಳಸಾಕ್ತೀವಿ. ಹೀಗಾಗಿ ಇದಕ್ಕೆ ಗಂಟಾ ಪಾತ್ರೆಯ ಪ್ರಯೋಗ ಅಂತ ಕರೀತಾರ. ಈ ಪ್ರಯೋಗದಲ್ಲಿ ನಾವು ಏನ್ ಮಾಡ್ತೀವಪ್ಪ ಅಂದ್ರೆ, ಈ ಗಂಟಾ ಪಾತ್ರೆಗೆ ತಳಭಾಗದಲ್ಲಿ ಒಂದು ಸ್ವಲ್ಪ ಗ್ರೀಸ್ ಅನ್ನ ಹಚ್ತೀವಿ. ಹಚ್ಚಿ ಅದನ್ನ ಅದರ ಒಂದು ಸ್ಟ್ಯಾಂಡ್ ಮೇಲೆ ಇಡುವಂತೆ ವ್ಯವಸ್ಥೆ ಮಾಡ್ತೀವಿ. ಇದರಿಂದ ನಾವು ಏನ್ ಮಾಡ್ಬೋದು ಅಂದ್ರೆ, ಶಬ್ದ ಅಥವಾ ಗಾಳಿ ಒಳ ಹೋಗೋದು ಮತ್ತು ಹೊರ ಬರುವುದನ್ನ ತಪ್ಪಿಸ್ಬೋದು. ಜೊತೆಗೆ ಇದೇ ಗಂಟಾ ಪಾತ್ರೆಗೆ ಇಲ್ಲಿ ತಳಭಾಗದಲ್ಲಿ ಒಂದು ವ್ಯಾಕ್ಯೂಮ್ ಪಂಪ್ ಅಂತ ಇರ್ತೈತಿ. ಆ ಪಂಪ್ನ ಸಹಾಯದಿಂದ ಆ ಗಂಟಾ ಪಾತ್ರೆಯೊಳಗೆ ಇರುವಂತ ಗಾಳಿಯನ್ನ ಹೊರ ತೆಗಿಲಿಕ್ಕೆ ವ್ಯವಸ್ಥೆ ಇರ್ತೈತಿ. ಅದರ ಸಹಾಯದಿಂದ ನಾವೇನ್ ಮಾಡ್ಬೋದು, ಗಾಳಿಯನ್ನು ಹೊರ ತೆಗಿಬೋದು. ಇಲ್ಲಿ ಪ್ರಯೋಗ ಏನಂತಂದ್ರೆ, ಈಗ ನಾನು ಒಂದು ಮೊಬೈಲ್ನಲ್ಲಿ ಒಂದು ಸಾಂಗ್ ಅನ್ನ ಆನ್ ಮಾಡಿದ್ದೇನೆ. ಓಕೆ, ಮೊಬೈಲ್ ಅಲ್ಲಿ ಒಂದು ಸಾಂಗ್ ಅನ್ನ ಆನ್ ಮಾಡಿದ್ದೇನೆ. ಇದನ್ನ ಅತ್ಯಂತ ಸರಳ ರೂಪದಲ್ಲಿ ಈ ಪ್ರಯೋಗವನ್ನು ನಾವು ಮಾಡೋಣ. ಓಕೆ, ನಾ ಏನ್ ಮಾಡ್ತೀನಿ, ಈ ಆನ್ ಆಗಿರ್ತಕ್ಕಂಥ ಒಂದು ಸಾಂಗ್ ಆನ್ ಮಾಡಿ ಅದನ್ನ ಗಂಟಾ ಪಾತ್ರೆ ಒಳಗಡೆ ಹಾಕಿ ಈ ರೀತಿ ಮುಚ್ತೀನಿ. Yes. ಆಗ ಶಬ್ದ ಕೇಳದೇ ಇರುವುದನ್ನ ನಾವು ಕಾಣ್ಬೋದು. ಅದೇ ಸ್ವಲ್ಪ ಓಪನ್ ಮಾಡಿದ್ರೆ ನಮಗೆ ಶಬ್ದ ಕೇಳ್ಸಕ್ ಸ್ಟಾರ್ಟ್ ಆಗುತ್ತೆ. ಅದೇ ಒಂದ್ ಸ್ವಲ್ಪ ಮುಚ್ಚಿದೀವಿ ಅಂತಂದ್ರೆ ಯಾವುದೇ ರೀತಿ ಶಬ್ದ ನಮಗೆ ಕೇಳಿಸೋದಿಲ್ಲ. ಹಾಗಾದ್ರೆ ಈ ಒಂದು ಪ್ರಯೋಗದಿಂದ ಶಬ್ದ ಪ್ರಸರಣಕ್ಕೆ ಮಾಧ್ಯಮ ಅವಶ್ಯಕ ಅನ್ನುವಂಥದ್ದನ್ನ ನಾವು ಏನ್ ಮಾಡ್ಬೋದು, ನಿರೂಪಿಸಬಹುದು. ಹೀಗೆ ವೈಜ್ಞಾನಿಕ ಚಟುವಟಿಕೆಯ ಮೂಲಕ ನಾವು ವಿಜ್ಞಾನವನ್ನ ಚೆನ್ನಾಗಿ ಕಲಿಬಹುದು. ಧನ್ಯವಾದ.